ಹಾಗೆ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ರೆ Malla S R Vox YouTube channel. Channel subscribe ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಸ್ವಲ್ಪ ಚಿಕ್ಕದಾಗಿ ಮಾತಾಡೋದಾದ್ರೆ ಎರಡು ಒಂದೆರಡು ವಿಷಯದ ಬಗ್ಗೆ ಮಾತಾಡ್ತೀನಿ. ಒಂದು ಬಿಸಿನೀರಿನ ವಿಷಯ. ಸೊ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತೀನಿ, ಜಗ್ಗಣ್ಣ ತಪ್ಪಿದೆ. ಓಕೆ, ಅಲ್ಲಿರುವಂಥವ್ರಿಗೆ ನೀರು ಕೊಡಬೇಕು ಅಂತಿದೆ, ಅಲ್ಲಿ ಬಿಸಿ ನೀರು ಅಂತ ಬರ್ದಿಲ್ಲ. ಬಟ್ ಇದನ್ನೇ ಅವ್ರು ಅಡ್ವಾಂಟೇಜ್ ತಗೊಂಡು ನೀರು ಕೊಡಬೇಕು ಅಂತಿದೆ, ಬಿಸಿ ನೀರು ಅದು ಅವರೇ ಕನ್ಫ್ಯೂಷನ್ ಮಾಡ್ಕೊಂಡ್ಬಿಟ್ರು. ಆ್ಯಂಡ್ ಜಗ್ಗಣ್ಣ ಏನು ಅಂತಂದ್ರೆ ಕೆಲವು ಟೈಮಲ್ಲಿ ಮಾನವೀಯತೆ ದೃಷ್ಟಿಯಿಂದ ಮಾತಾಡ್ತಾರೆ, ಕೆಲವು ಟೈಮಲ್ಲಿ ಟಾಸ್ಕ್ ಅಂದ್ರೆ ಬಿಗ್ ಬಾಸ್ ಅಲ್ಲಿರುವಂಥ ರೂಲ್ ಬಗ್ಗೆ ಮಾತಾಡ್ತಾರೆ. ಸೊ ಇಲ್ಲಿ ಬಿಸಿನೀರು ಕೊಡಬಾರ್ದು ಅಂತ ಆಲ್ರೆಡಿ ಭವ್ಯಗೌಡ ಕ್ಲಿಯರ್ ಆಗಿ ಹೇಳಿದ್ದಾರೆ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಸ್ವರ್ಗದಲ್ಲಿರುವಂಥ ಎಲ್ಲರೂ ಕೂಡ ಹೇಳಿದ್ದಾರೆ, ಬಿಸಿನೀರು ಕೊಡೋ ಹಂಗಿಲ್ಲ, ಒಂದು ನೀರು ಕೊಡ್ಬೋದು ಬಿಟ್ರೆ ಬಿಸಿ ನೀರು ಕೊಡೋರು ಹಂಗಿಲ್ಲ ಅಂತ ಹೇಳಿದ್ದಾರೆ. ಬಟ್ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಕೂಡ ಅವ್ರು ಯಾರಿಗೋ ಒಬ್ರಿಗೆ ಏನೋ ಗಂಟ್ಲಲ್ಲಿ ನೋವು ಅನ್ನೋದು ಕಾರಣ, ಇವರಿಗೆ ಅನುಷಾ ರೈ ಅಂತ ಅನ್ಸುತ್ತೆ. ಸೊ ಅವ್ರಿಗೆ ಗಂಟ್ಲಲ್ಲಿ ನೋವು ಅನ್ನೋದಕ್ಕೋಸ್ಕರ ಒಂದು ಮಾನವೀಯತೆ ದೃಷ್ಟಿಯಿಂದ ಅಂತ ಹೋಗಿ ತಗೊಂಡು ನೀರು ಕೊಡ್ತಾರೆ. ಸೊ ಅಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಇವ್ರ ಜೊತೆ ಸ್ವಲ್ಪ ಕಿತ್ತಾಟ ಆಗುತ್ತೆ. ಯಾರು ಅಂತಂದ್ರೆ ಗುರು ಮಂಜು ಅವರು, ಗೋಲ್ಡ್ ಸುರೇಶ್ ಅವ್ರ ಮಧ್ಯೆ ಸ್ವಲ್ಪ ಇದಾಗುತ್ತೆ. ಸೊ ಬಟ್ ಆದರೂ ಕೂಡ ನೀರು ಕೊಡ್ತಾರೆ. ಸೊ ಅದಾದಮೇಲೆ ಅದು ಬ್ಯಾಕ್ ಫೈರ್ ಆಗುತ್ತೆ ಅವ್ರಿಗೆ. ಸೊ ಅಲ್ಲಿ ವಾದ ಎಲ್ಲ ನಡೆಯುತ್ತೆ. ಯಾರು ನಮ್ಮ ಲಾಯರ್ ಜಗದೀಶ್ ಎಲ್ಲನೂ ವಾರ್ನೆಲ್ಲ ಮಾಡ್ತಾರೆ, ನೀವೆಲ್ಲ ಟೀಮ್ ಮಾಡ್ಕೊಂಡಿದ್ರೆ ಹಾಗೆ ಮಾಡಿದ್ರ, ನಾನು ಏನಾದರೂ ಗೇಮ್ ಸ್ಟಾರ್ಟ್ ಮಾಡಿದ್ರೆ ಒಂದು ಡೈರೆಕ್ಟ್ ಚೆಕ್ ಮೇಟ್ ಅನ್ನೋ ರೀತಿಯಲ್ಲೆಲ್ಲ ಸ್ವಲ್ಪ ವಾರ್ನ್ ಮಾಡ್ತಾರೆ. ಸೊ ಎಲ್ಲೋ ಸ್ವಲ್ಪ ಬಸ ಪ್ರಶಾಂತ್ ಸಂಬರ್ಗಿ ಮೈಮೇಲೆ ಬಂದಂಗೆ ಆಡಿದ್ರು ಅವರು. ಸೊ ಬಟ್ ಚೆನ್ನಾಗಿತ್ತು ಅವರ ಒಂದು ಅಗ್ರೆಷನ್ ನೋಡೋಕ್ಕೆ. ಬಟ್ ಇವಾಗ ಇವಾಗ ಸ್ವಲ್ಪ ಎಲ್ಲ ಶುರು ಮಾಡಬೇಕು, ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ನೋಡ್ತಾ ಇದ್ದಾರೆ ಅವರು ಶುರು ಮಾಡ್ಲಿಕ್ಕೋಸ್ಕರ. ಆ್ಯಂಡ್ ಅಲ್ಲಿ ಲಕ್ಸುರಿ ಪಾಯಿಂಟ್ ಏನಿದಾವೆ ಕೊಟ್ಟಿದ್ದಾರೆ. ಸೊ ಕಾಫಿ, ಘೀ, ತುಪ್ಪ ಅದು ಇದು ಎಲ್ಲ ವಾಪಸ್ ತೊಗೊಂಡ್ಬಿಟ್ರು ಶಿಕ್ಷೆ ಅನ್ನೋ ರೀತಿಯಲ್ಲಿ. ಸೊ ಇವ್ರು ಮಾಡಿರೋಂಥ ತಪ್ಪಿಗೆ ಸೊ ಅದು ಶಿಕ್ಷೆ ಕೊಟ್ಬಿಟ್ರು. ಆಮೇಲೆ ಅವ್ರು ಸಾರಿ ಕೂಡ ಕೇಳಿದ್ರು, ಅಟ್ಲೀಸ್ಟ್ ಒಪ್ಕೊಂಡ ಮನುಷ್ಯ ಅಂದರೆ ನನ್ನಿಂದ ತಪ್ಪಾಗಿದೆ ಅಂತ. ಸೊ ಆಮೇಲೆ ಬಂದು ನಿಮಗೋಸ್ಕರ ನಾನಿಲ್ಲಿ ಹಿಂಗಾಯಿತು ಅಂತ ನರಕ ನಿವಾಸಿಗಳ ಮುಂದೆ ಸೊ ಅಲ್ಲಿ ಸ್ವಲ್ಪ ಗೋಳು ಹೊಯ್ಕೊತಾ ಇದ್ರು ಅವ್ರಿಗೆ. ಅದಾದಮೇಲೆ ಒಂದು ಕಿತ್ತಾಟ ಶುರು ಆಗಿದ್ದಂಥದ್ದು ಏನಂತಂದರೆ, ಈ ಚೈತ್ರ ಕುಂದಾಪುರ ಆ್ಯಂಡ್ ಗೋಲ್ಡ್ ಸುರೇಶ್ ಅವ್ರಿಗೆ ಮನೆ ಕೆಲಸಕ್ಕೆ ತಗೋಬಹುದು ಅಂದರೆ ನರಕ ನಿವಾಸಿಗಳಲ್ಲಿ ಪರ್ ಡೇಗೆ ಇಬ್ಬರು ವ್ಯಕ್ತಿಗಳನ್ನು ನೀವು ಕೆಲಸಕ್ಕೆ ನಿಮ್ಮ ಒಂದು ಕೆಲಸಗಳನ್ನ ಮಾಡಿಸ್ಕೊಬಹುದು ಅಂತ ಬಿಗ್ ಬಾಸ್ ಅವರು ಆದೇಶ ಮಾಡ್ತಾರೆ. ಅದೇ ರೀತಿಯಲ್ಲಿ ಫಸ್ಟ್ ಇವ್ರು ಚೂಸ್ ಮಾಡಿದಂಥ ಹೆಸರುಗಳು ಒಂದು ಚೈತ್ರ ಕುಂದಾಪುರ, ಇನ್ನೊಂದು ಗೋಲ್ಡ್ ಸುರೇಶ್ ಅಂತ. ಸೊ ಇವ್ರ ಸ್ಟ್ರಾಟಜಿ ಏನಾಗಿರುತ್ತೆ ಅಂದರೆ ಆ್ಯಕ್ಚುಲಿ ಆ ಟೈಮ್ ವೇಸ್ಟ್ ಮಾಡಬೇಕು ಆ್ಯಂಡ್ ಅಲ್ಲಿರುವಂಥ ಒಂದು ಏನು ಐಟಮ್ ಇದಾವೆ ಸ್ವರ್ಗದಲ್ಲಿ ಅದನ್ನ ನಮ್ಮ ನರಕ ನರಕಕ್ಕೆ ತಗೊಂಡು ಬರಬೇಕು ಅನ್ನೋದು ಸ್ಟ್ರಾಟಜಿ ಇರುತ್ತೆ. ಅದು ಮಾಡ್ಬೋದು ಕೂಡ. ಓಕೆ, ಅದು ಬಿಗ್ ಬಾಸ್ ಕಡೆಯಿಂದನೇ ಇರುವಂಥದ್ದು. ಸೊ ಇವರು ಒಂದು ಪಕ್ಕ ಪಕ್ಕ ಒಂದು ಪ್ಲಾನ್ ಮಾಡ್ಕೊಂಡು ಹೋಗ್ತಾರೆ. ಸೊ ಹಿಂಗೆ ಹಿಂಗೆ ಮಾಡೋಣ, ಟೈಮ್ ವೇಸ್ಟ್ ಮಾಡೋಣ ಅಂತ. ಸೊ ಅಲ್ಲಿ ಎಲ್ಲೆಲ್ಲಿ ಟೈಮ್ ಸಿಗುತ್ತೆ, ಚೈತ್ರ ಕುಂದಾಪುರ ಅವರು ರೂಲ್ಸ್ಗಳನ್ನ ಬ್ರೇಕ್ ಮಾಡುವಂಥದ್ದು ಆ್ಯಂಡ್ ಟೈಮ್ ವೇಸ್ಟ್ ಮಾಡುವಂಥದ್ದು, ಕೆಲಸ ಕಾರ್ಯಗಳನ್ನ ಸರಿಯಾಗಿ ಮಾಡದೇ ಇರುವಂಥದ್ದು, ಸೊ ಇದೆಲ್ಲ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಒಂದು ಹಣ್ಣನ್ನ ವಾಶ್ ಮಾಡಿ ಕೊಡಿ, ಕಟ್ ಮಾಡಿಕೊಡಿ ಅನ್ನೋ ಒಂದು ಮಟ್ ಟೈಮಲ್ಲೇ ಇವ್ರು ಹಣ್ಣನ್ನ ಕಿತ್ಕೊಂಡು ಅದನ್ನ ಅರ್ಧ ಕಚ್ಬಿಟ್ಟು ಈ ಕಡೆ ಬಿಸಾಕ್ಬಿಡ್ತಾರೆ. ಸೊ ಇವ್ರ ಸ್ಟ್ರಾಟಜಿನ ವರ್ಕ್ ಆಯಿತು. ಬಟ್ ಅಲ್ಲಿ ಸ್ವರ್ಗದಲ್ಲಿರುವಂಥವ್ರಿಗೆ ಇವ್ರ ಸ್ಟ್ರಾಟಜಿ ಗೊತ್ತಿಲ್ಲ. ಒಂದು ಇವ್ರ ಹತ್ರ ಫಸ್ಟ್ ಆಫ್ ಆಲ್ ಒಗ್ಗಟ್ಟಿಲ್ಲ ಸ್ವರ್ಗ ನಿವಾಸಿಗಳಲ್ಲಿ. ಸೊ ಒಂದು ಇಲ್ಲಿ ಅರ್ಥ ಮಾಡ್ಕೋಬೇಕೇನು ಅಂತಂದ್ರೆ, ನಮಗೆಲ್ಲ ಇದ್ದಾಗ ಸೌಕರ್ಯಗಳಿದ್ದಾಗ ಸೊ ನಮ್ಮಲ್ಲಿ ಒಗ್ಗಟ್ಟಿರಲ್ಲ. ನಮ್ಮಲ್ಲಿ ಏನು ಇಲ್ಲದೆ ಇರುವಾಗಲೇ ನಾವೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನಾಲ್ಕು ಟೀಮು, ಎಷ್ಟೇ ಒಂದು ಟೀ ಎಷ್ಟೇ ಜನ ಇದ್ರು ಕೂಡ ಒಂದು ಟೀಮ್ ಮಾಡ್ಕೊಂಡು ಹೊಂಟೋಗ್ತೀವಿ. ಸೊ ಇದರಿಂದ ನಾವು ಕಲಿಬೇಕಾದಂಥದ್ದು ಟೀಮ್ ಅಂದರೆ ಏನು ಇಲ್ಲದಿರೋ ಟೈಮಲ್ಲಿ ಟೀಮ್ ಆಗಿ ಒಂದು ಕೆಲಸ ಮಾಡ್ಬೋದು. ಎಲ್ಲ ಇದ್ದಾಗ ಒಂದೊಂದು ಆಲೋಚನೆಗಳು ಬೇರೆ ಬೇರೆ ಕಡೆ ಹೊಂಟೋಗ್ತವೆ. ಸೊ ಇದೊಂದು ಅರ್ಥ ಮಾಡ್ಕೋಬೇಕಾದಂಥ ವಿಷಯ. ಆ್ಯಂಡ್ ಸೊ ಅಲ್ಲಿ ಬಾತ್ರೂಮ್ ವಿಷಯ ಕೂಡ ಬರುತ್ತೆ. ಚೈತ್ರ ಕುಂದಾಪುರ ಅವರು ಸರಿಯಾಗಿ ಬಾತ್ರೂಮ್ ತೊಳೆದಿಲ್ಲ ಅಂತ ಯಾರು ಲಾಯರ್ ಜಗಣ ಅವರನ್ನೇ ಕ್ಲೈಮ್ ಮಾಡ್ತಾರೆ. ಸೊ ಅವರೇ ತಿಕ್ಕಾಕೊಂಡೋಗ್ಬಿಡ್ತಾರೆ. ಅಂದರೆ ಅದು ತಿಕ್ಕಂಗಿಲ್ಲ ಅಂತ ಒಂದು ರೂಲ್ ಅಂತ ಹೇಳ್ತಿದ್ದಾರೆ, ಬಟ್ ಅದು ರೂಲಲ್ಲಿ ಎಲ್ಲೂ ಮೇ ಬಿ ಮೆನ್ಷನ್ ಮಾಡಿಲ್ಲ. ಸೊ ಇವ್ರು ಮಾಡಿ ಅವ್ರ ಕಡೆ ಮಾಡಿಸ್ಬೇಕು ಅಂತಿದೆ, ಬಟ್ ಇವ್ರು ಮಾಡಲೇಬಾರ್ದು ಅಂತ ಎಲ್ಲೂ ಇಲ್ಲ. ಮೇ ಬಿ ಅದಕ್ಕೆ ಯಾವುದೇ ಶಿಕ್ಷೆ ಅಂತೂ ಸಿಗಲಿಲ್ಲ. ಓನ್ಲಿ ಅದೇನು ಬಿಸಿನೀರು ಕೊಟ್ಟಿದ್ರು ಅದಕ್ಕೆ ಮಾತ್ರ ಬಿಗ್ ಬಾಸ್ ಕಡೆಯಿಂದ ಶಿಕ್ಷೆ ಅನ್ನೋ ರೀತಿಯಲ್ಲಿ ಆ ಲಕ್ಸುರಿ ಏನು ಐಟಮ್ಗಳಿದ್ದಾವೆ ಅದನ್ನು ವಾಪಸ್ ತಗೊಂಡ್ರು ಬಿಟ್ಟರೆ ಈ ಬಾತ್ರೂಮ್ ಕ್ಲೀನ್ ಮಾಡುವಂಥದ್ದು ಏನು ಅವಶ್ಯಕತೆ ಇರಲಿಲ್ಲ ಅಂತ ಅನ್ಕೊಂತೀನಿ. ಯಾಕಂತಂದರೆ ಲಾಯರ್ ಜಗಣನೇ ಅವ್ರು ಒಪ್ಕೊಂಡ್ರು, ಸ್ವಲ್ಪ ಜನ ಹೇಳಿದಾದ್ಮೇಲೆ ಎಲ್ಲ ಕ್ಲೀನ್ ಮಾಡಿದ್ದಾರೆ ಹಾಗೆ ಹೇಗೆ ಅಂತಂದಮೇಲೆ ಓ ಹೌದಾ ಹೌದಾ ನಾನು ನೋಡಿಲ್ಲ ಅಂತೆಲ್ಲ ಸುಮ್ಮನೆ ಮಾಡಿದ್ರು. ಬಟ್ ಲಾಯರ್ ಜಗದೀಶ್ ಸಖತ್ ಸ್ಮಾರ್ಟಾಗಿ ಆಡ್ತಿದ್ದಾರೆ ಅಂತ ನನಗನ್ಸುತ್ತೆ. ಕೆಲವರಿಗೆ ಪ್ರವೋಕ್ ಮಾಡುವಂಥದ್ದು ಆ್ಯಂಡ್ ಕೆಲವು ಟೈಮಲ್ಲಿ ಈ ಕಿತ್ತಾಟಗಳನ್ನ ತಂದಿಡುವಂಥದ್ದು ಎಲ್ಲನೂ ನಡೆಸ್ತಾ ಇದ್ದಾರೆ. ಸೊ ನೋಡುವ ಎಲ್ಲಿ ಗಂಟ ಹೋಗುತ್ತೆ ಅಂತ. ಆ್ಯಂಡ್ ತ್ರಿವಿಕ್ರಮ್ ಆ್ಯಂಡ್ ಇನ್ನೊಬ್ರಿಗೆ ಯಾರಿಗೂ ಕೂಡ ಚೆನ್ನಾಗಿ ಏನೋ ಸಪೋರ್ಟ್ ಮಾಡೋ ರೀತಿಯಲ್ಲಿ ಹೇಳಿದ್ರು, ನೀವು ಹೊರಗಡೆ ಬನ್ನಿ ನಿಮ್ಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ಬಟ್ ಜಗದೀಶ್ ಅವರು ಈ ಕಡೆಗೆ ಈ ಕಡೆನೂ ಚೆನ್ನಾಗಿರ್ಬೇಕು ಅನ್ಕೊಂತಿದ್ದಾರೆ, ಈ ಕಡೆನೂ ಚೆನ್ನಾಗಿರ್ಬೇಕು ಅನ್ಕೊಂತಿದ್ದಾರೆ. ಒಟ್ಟಿನಲ್ಲಿ ಲಾಯರ್ ಬುದ್ಧಿನ ಚೆನ್ನಾಗಿ ಯೂಸ್ ಮಾಡ್ತಿದ್ದಾರೆ. ಅಂದರೆ ಇಬ್ಬರ ಮಧ್ಯೆ ಕಿತ್ತಾಟ ತಂದು ತಂದು ಬೇಡ ಅಂತ ಬಯಸ್ಕೋಬೇಕು ಅನ್ನೋ ಒಂದು ಕ್ಯಾರೆಕ್ಟರ್ ಅವ್ರು ಪ್ಲೇ ಮಾಡ್ತಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಜೊತೆಗೆ ಧನರಾಜ್ ಆಚಾರ್ಯ ಅವ್ರಿಗೂ ಕೂಡ ಒಂದು ಬಿಗ್ ಬಾಸ್ ಅವ್ರು ಟಾಸ್ಕ್ ಕೊಟ್ಟಿದ್ರು, ಅಂದರೆ ಜಿಂಕೆ ಥರನೇ ಮನೇಲಿ ಇರಬೇಕು ಅಂತ. ಯಾಕಂತಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಫಸ್ಟ್ ಡೇನೆ ಎಲ್ಲರೂ ಸ್ವಲ್ಪ ಸಪ್ಪೆ ಸಪ್ಪೆ ಆಗಿದ್ದಾರೆ ಆ್ಯಂಡ್ ಜಗಳಗಳು ಕೂಡ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಇವರು ಕಾಮಿಡಿಯಾಗಿ ಒಂದು ಎಂಟರ್ಟೈನ್ ಮಾಡಲಿ ಅನ್ನೋ ಒಂದು ಕ್ಯಾರೆಕ್ಟರ್ ಅವ್ರಿಗೆ ಕೊಟ್ಟಿದ್ದಾರೆ. ಆ್ಯಂಡ್ ಅವರು ಕೂಡ ಬಿಗ್ ಬಾಸ್ ಮನೆ ಒಳ ಕನ್ಫೆಷನ್ ರೂಮಲ್ಲಿ ಹೋಗಿದ ತಕ್ಷಣ ಸ್ವಲ್ಪ ಎಲ್ಲೋ ಗಾಬರಿ ಆದ್ರು ಅಂತ ಅನ್ಸುತ್ತೆ. ಅಲ್ಲಿ ಮೇ ಬಿ ಯಾಕೋ ಯಾಕೋ ಹೊಡಿಬೋದೇನೋ. ಸೊ ಅಲ್ಲಿ ಮೈಕ್ ಸರಿ ಮಾಡ್ಕೊಳ್ಳಿ ಅಂತ ಬಿಗ್ ಬಾಸ್ಗೆ ಹೇಳಿದ್ರಂತೆ. ಬಟ್ ಅಲ್ಲಿ ಅಲ್ಲಿ ಶೋ ಇದರಲ್ಲಿ ಎಪಿಸೋಡಲ್ಲಂತೂ ತೋರಿಸಿಲ್ಲ, ಇವ್ರ ಬಾಯಿಂದ ಆ ಶಬ್ದ ಬಂದೇ ಇಲ್ಲ. ಏನು ಅಂತಂದ್ರೆ ಮೈಕ್ ಸರಿ ಮಾಡ್ಕೊಳ್ಳಿ ಬಿಗ್ ಬಾಸ್ ಅಂತ. ವಾಯ್ಸ್ ಕೇಳ್ತಾ ಇಲ್ಲ ಬಿಗ್ ಬಾಸ್, ವಾಯ್ಸ್ ಕೇಳಿಸ್ತಾ ಇಲ್ಲ ಬಿಗ್ ಬಾಸ್ ಅಂದಿರೋದು ಮಾತ್ರ ಕೇಳಿದೆ. ಬಟ್ ಬಿಗ್ ಮೈಕ್ ಸರಿ ಮಾಡ್ಕೊಳ್ಳಿ ಅಂದಿದ್ದು ಎಲ್ಲೂ ಕೇಳಿಸಿಲ್ಲ. ಬಟ್ ಬಿಗ್ ಬಾಸ್ ಬಾಯಿಂದ ಆ ಥರ ಬಂತು, ನೀವು ಫಸ್ಟ್ ಟೈಮ್ ಈ ಥರ ಹೇಳಿದ್ದು, ಬಿಗ್ ಬಾಸ್ಗೆ ವಾಯ್ಸ್ ಸರಿ ಮಾಡ್ಕೊಳ್ಳಿ ಅಂತ ಹೇಳಿದ್ ನೀವೇ ಫಸ್ಟ್ ಸ್ಪರ್ಧಿ ಅಂತ ಹೇಳಿದ್ರು. ಬಟ್ ನಾನಂತೂ ಕೇಳಿಲ್ಲ ಧನರಾಜ್ ಆಚಾರ್ಯ ಅವ್ರ ಕಡೆಯಿಂದ. ಸೊ ಇಷ್ಟಿತ್ತು. ಸೊ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಚಿಕ್ಕದಾಗಿ ಒಂದು ರಿವ್ಯೂ ಅಂತ ಹೇಳ್ಬೋದು. ಸೊ ನಿಮಗೇನು ಅನಿಸ್ತು? ಸೊ ಒಂದು ಎಪಿಸೋಡ್ ಆದಮೇಲೆ ನನಗೆ ಕೆಲವೊಂದು ಒಂದು ಅನಿಸಿದ್ದು ಅಂತಂದರೆ ಚೈತ್ರ ಕುಂದಾಪುರ ಅವ್ರದ್ದು ಸ್ವಲ್ಪ ಎಲ್ಲೋ ಇರಿಟೇಟಿಂಗ್ ಕ್ಯಾರೆಕ್ಟರ್ ಜೊತೆಗೆ ವಾಯ್ಸ್ ಉಗುರು, ಅದು ಅದೇನು ವಾದ ಮಾಡ್ತಾರೆ, ಒಂದಕ್ಕೊಂದು ಸಂಬಂಧನೇ ಇರಲ್ಲ. ಸುಮ್ಮನೆ ಇಷ್ಟಿರೋಂಥ ಮ್ಯಾಟ್ರ್ ಹಿಂಗೆ ಎಳಿತಾರೆ, ಭಾಷಣ ಮಾಡಿ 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 ಅಲ್ಲಿ ಸ್ಟೇಜ್ ಮೇಲೆ ಇಲ್ಲೂ ಹಂಗೆ ಅದೇ ಒಂದು ಇದು ಬಂದ್ಬಿಟ್ಟಿದೆ ಅದು ಬಾಯಿಗೆ. ಓಕೆ, ಅದು ಸಿಕ್ಕಾಪಟ್ಟೆ ಇರಿಟೇಟಿಂಗ್ ಅಂತ ಅನ್ಸುತ್ತೆ. ನಿನ್ನೆ ಅವ್ರು ಚ ಓಕೆ ಅವ್ರದ್ದು ಇದ್ರ ಪರವಾಗಿ ಕರೆಕ್ಟಾಗಿ ಇದ್ದಾರೆ, ಬಟ್ ಆ ವಾಯ್ಸ್ ಕೇಳಿದ್ರೆ ನನಗೆ ಯಾಕೋ ಒಂಥರ ಇರಿಟೇಷನ್ ಅದು. ಸೊ ಅದೇನೋ ಗೊತ್ತಿಲ್ಲ, ಒಂದು ಹಿಂಗೆ ಶುರು ಮಾಡ್ತಾರೆ. ಬಟ್ ಅವ್ರದ್ದು ಆ್ಯಕ್ಚುಲಿ ತಪ್ಪೇನು ಇರಲಿಲ್ಲ ನಿನ್ನೆ. ಆ ಬಿಸಿನೀರು ಕೊಟ್ಟಿದ್ದು ಜಗಣ ತಪ್ಪು, ಅದು ಬಿಟ್ಟರೆ ಇವ್ರ ಕಡೆಯಿಂದ ರೂಲ್ ಬ್ರೇಕ್ ಆಗಿರುವಂಥದ್ದು. ಅವ್ರ ಸ್ಟ್ರಾಟಜಿನ ಚೈತ್ರ ಕುಂದಾಪುರ ಅವ್ರು ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ಆ್ಯಂಡ್ ನಾಮಿನೇಷನಲ್ಲಿ ಅವರು ಅವ್ರಿಗೆ ಜಾಸ್ತಿ ಓಟ್ ಬಂದಿದ್ದು ಚೈತ್ರ ಕುಂದಾಪುರ ಅವ್ರಿಗೇನೆ ಕೆಲವೊಂದು ರೀಸನ್ಗಳು ಕೊಟ್ಟು. ಆ್ಯಂಡ್ ಈ ಫಸ್ಟ್ ನಾಮಿನೇಷನ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಯಾವುದೇ ಕಂಟೆಸ್ಟೆಂಟ್ ಕೂಡ. ಯಾಕಂತಂದರೆ ಫಸ್ಟ್ ಡೇ ಒಂದೇ ದಿವಸದಲ್ಲಿ ಏನು ನಾಮಿನೇಟ್ ಮಾಡಬೇಕು ಹೇಳಿ ನೋಡೋಣ. ಸುಮ್ಮನೆ ಏನೋ ಒಂದು ರೀಸನ್ ಕೊಟ್ಬಿಟ್ಟು ಮಾಡಲೇಬೇಕಾಗುತ್ತೆ. ಅಲ್ಲಿ ಭವ್ಯಗೌಡ ಅವರು ಇವರಿಗೆ ಮೋಕ್ಷಿತ ಪೈ ಅವ್ರಿಗೆ ಕೊಟ್ಟರು, ನಮ್ಮ ಜೊತೆ ಕರೆಕ್ಟಾಗಿ ಮಾತಾಡೋಕ್ಕೆ ಅವರು ಬರಲಿಲ್ಲ, ಸೊ ಅದಕ್ಕೋಸ್ಕರ ಅವ್ರಿಗೆ ನಾಮಿನೇಟ್ ಮಾಡ್ತಾ ಇದ್ದೀನಿ ಅಂತ. ಅವ್ರು ಬಂದು ಮಾತಾಡಿದ್ರೆ ತಾನೇ ಮಾತಾಡ್ತಾರೆ. ಆ್ಯಂಡ್ ಅಲ್ಲಿ ಮೋಕ್ಷಿತ ಪೈ ಕಡೆಯಿಂದ ಕೂಡ ಕೌಂಟ್ರ್ ಚೆನ್ನಾಗಿತ್ತು. ಸೊ ಅದೇ ಏನು ಮಾಡ್ಲಿಕ್ಕಾಗಲ್ಲ, ಫಸ್ಟ್ ಡೇ ಒಂದು ನಾಮಿನೇಷನ್ ಇರೋದ್ರಿಂದ. ಸೊ ಒಂದು ಏನಾದರೂ ಒಂದು ರೀಸನ್ ಕೊಡಲೇಬೇಕು ಕೊಡಲೇಬೇಕು ಅಷ್ಟೇ. ಸೊ ಸದ್ಯಕ್ಕೆ ಈ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.